ಆತ್ಮೀಯ ವೀಕ್ಷಕ ಬಂಧುಗಳೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಗಣೇಶ ಉತ್ಸವವನ್ನು ಶಾಂತಿಯಿಂದ ಆಚರಿಸಿ,ಸಾರ್ವಜನಿಕರಿಗೆ ಸಹಕರಿಸಿ. ವೆಂಕಟೇಶ ನಾಯಕ ಪಿಎಸ್ಐ. ಮಸ್ಕಿ ತಾಲೂಕಿನ ಹಾಲಾಪುರ ಗ್ರಾಮದಲ್ಲಿ ಕವಿತಾಳ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಹಾಲಾಪುರದಲ್ಲಿ ಕವಿತಾಳ ಪಿಎಸ್ಐ ವೆಂಕಟೇಶ ನಾಯಕರವರು ಮಾತನಾಡುತ್ತಾ, ಗಣೇಶ ಉತ್ಸವ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಶಾಂತಿ ಮತ್ತು ಸುವ್ಯವಸ್ಥಿತದಿಂದ ಆಚರಿಸಬೇಕು. ಸಾರ್ವಜನಿಕವಾಗಿ ಯಾವುದೇ ಗಲಾಟೆ, ತೊಂದರೆ ಕೊಡದೆ ಕಾನೂನಿನ ಪರಿಮಿತಿಯಲ್ಲಿ ಹಬ್ಬವನ್ನು ಸಂತೋಷ, ಐಕ್ಯತೆಯಿಂದ ಆಚರಣೆ ಮಾಡಿ. ಆದರೆ ಯಾವುದೇ ಕೋಮು ಗಲಭೆಗೆ ಅವಕಾಶ ಕೊಡಬಾರದು. ನಮ್ಮ ಪೊಲೀಸ್ ಇಲಾಖೆ, ಗ್ರಾಮ ಪಂಚಾಯಿತಿ, ಜೆಸ್ಕಾಂ ಇಲಾಖೆ ಇನ್ನಿತರ ನೀತಿ ನಿಯಮಗಳನ್ನು ಪಾಲಿಸಿ ತಮ್ಮ ತಮ್ಮ ಗ್ರಾಮಗಳಲ್ಲಿ ಹಬ್ಬವನ್ನು ಸಹೋದರತ್ವ ಭಾವನೆಗಳಿಂದ ಹಬ್ಬಗಳನ್ನು ಆಚರಿಸಿ ಎಂದು ವೆಂಕಟೇಶ ನಾಯಕ ಪಿಎಸ್ಐ ಹೇಳಿದರು. ನಂತರ ಮಾತನಾಡಿದ ಪಿಡಿಒ ರಾಮಣ್ಣ ಎನ್ರವರು, ಗ್ರಾಮಸ್ಥರು ಇಲಾಖೆಯ ನೀತಿ ನಿಯಮಗಳನ್ನು ಪಾಲಿಸಬೇಕು. ಪಂಚಾಯಿತಿಯಿಂದ ಮುಖ್ಯ ಸ್ಥಳಗಳಲ್ಲಿ ಎರಡು ಸಿಸಿ ಕ್ಯಾಮೆರಾ ಅಳವಡಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಗುರು ಹಿರಿಯರು ಉಪಸ್ಥಿತರಿದ್ದರು.
ಕೊಡಿಸ್ತೀರಿ ಅವ್ರ ಪದಾಧಿಕಾರಿಗಳು ಒಂದು ಎಂಟತ್ತು ಮಂದಿ.
ಹ್ಞೂ
ಎಷ್ಟು ಜನ ಅದ ಮೆಂಬರ್ಸ್? ಅದು ಹತ್ತು ಜನ, ಹತ್ತು ಜನ ಮಿನಿಮಮ್ ಹತ್ತು ಜನ ಬರಬೇಕು. ನೀವು ಬಂದು ನಮ್ಮಲ್ಲಿ ಫಾರಮ್ ಇದೆ, ಅದು ಫಾರಮ್ ತುಂಬಬೇಕು ಮತ್ತು ಪಿ ಡಿ ಒ ಪರ್ಮಿಷನ್ ತೊಗೋಬೇಕು. ನೀವು ಎಲ್ಲಿ ಕೂಡಿಸ್ತೀರಿ?
ಹ್ಞೂ
ಗೌರ್ಮೆಂಟ್ ಗೌರ್ಮೆಂಟ್ ಜಾಗನ ಅಥವಾ ಖಾಸಗಿ ಜಾಗ? ಅದು ಯಾರಿಗೆ ಸಂಬಂಧಪಟ್ಟದ್ದು?
ಹಾಂ, ಪದ್ಧತಿ ಹೇಳ್ತೀವಿ ಸರ್.
ಪದ್ಧತಿ ನಾ ಹೇಳಕತ್ತೀನಿ, ಅದು ಯಾರಿಗೆ ಸಂಬಂಧಪಟ್ಟದ್ದು?
ಹೌದು ಹೌದು. ಹ್ಞೂ
ಅಲ್ಲಿ ಕರೆಂಟಿಂದ ಏನು ವ್ಯವಸ್ಥೆ ಐತೆ ಇಲ್ಲ, ಅದು ಕರೆಂಟ್ ಎಲ್ಲಿಂದ ತೊಗೊಂತೀರಿ? ಅದಕ್ಕೆ ನೀವು ಒಂದು ಪರ್ ಡೇ ಅಂತೇಳಿ ಇಷ್ಟು ಅವರು ಜೆಸ್ಕಾಮ್ ಅವರು ಕೊಡ್ತಾರೆ. ಒಂದು ಪರ್ ಡೇ ಒಂದು ಒಂದು ದಿವ್ಸಕ್ಕೆ ಒಂದು ನೂರ ನೂರ ನಲ್ವತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಐತಿ.
ಹ್ಞೂ ಹ್ಞೂ
ನೀವು ಎಷ್ಟು ದಿವಸ ಕೊಡ್ತೀರಿ ಅಷ್ಟು ದಿವಸ ಅದು ಅಲ್ಲೇ ರಿಸಿಪ್ಟ್ ಅವ್ರು ಕೊಡ್ತಾರೆ. ನಮ್ಮಲ್ಲಿ ಏಕಗವಾಕ್ಷಿ ಅಂತೇಳಿ ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡಿದ್ದೀವಿ.
ಹ್ಞೂ ಸರ್.
ಅಲ್ಲಿ ನೀವು ಬರಬೇಕು, ಅಲ್ಲಿ ನೀವು ತುಂಬಿ ನೀವು ಫಾರ್ಮ್ ತುಂಬಬೇಕು, ನೀವೆಲ್ಲ ಆಧಾರ್ ಕಾರ್ಡ್ ಜೊತೆಗೆ ಇರ್ಬೇಕು. ನೀವು ಆಧಾರ್ ಕಾರ್ಡ್ ವಿತ್ ಎಲ್ಲ ನಿಮ್ಮ ಫೋಟೋಸ್.
ಹ್ಞೂ ಸರ್.
ಯಾಕಂದರೆ ನಾಳೆ ನಮಗೆ ಒಳ್ಳೇದು ಕೆಟ್ಟದಕ್ಕೆ ಎಲ್ಲ ನಮ್ಗೆ ಬೇಕಾಗ್ತದೆ.
ಹೌದು.
ನಾವು ನಿಮ್ಮ ಕಂಡಿ ನಿಮ್ಮ ಸೆಕ್ಯೂರಿಟಿ ಸಲ ನಾವು ಮಾಡ್ತೀವಿ.
ಅದೇ ಓಕೆ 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 ಸರಿ.
ನೀವೇನು ತಿಳ್ಕೊಂಡ್ರಿ ಇವ್ರು ನಮ್ಮನ್ನ ಟೈಟ್ ಮಾಡಕ್ಕೆ ಮಾಡ್ತಾರ ಅಂತ ನೀವು ತಿಳ್ಕೊಂತೀರಿ. ಅದಲ್ಲ,
ನೀವು ಹೇಳಿ ಒಳ್ಳೇದು ಕೇಳ್ತಲ್ಲ, ಕೆಟ್ಟದ್ದು ಕೇಳಲ್ಲ.
ಅಲ್ಲಲ್ಲ, ನಾನು ಹೇಳೋದು ಕೇಳ್ತೀನಿ. ನೀವು ನಿಮಗೆ ನಾವು ಏನು ಹೇಳೋದಂದ್ರೆ ನಿಮ್ಮ ಒಳ್ಳೇದಕ್ಕೆ.
ಹ್ಞೂ
ನಾಳೆ ಯಾವನೋ ಬಂದು ನಿಮ್ಮದ್ರಾಗ ಬಂದು ಗದ್ದಲ ಮಾಡಿದ ನಾಳೆ ಏನನ್ನತ್ತೆ ನಿಮ್ಮ ಹೆಸರಿಗೆ ಊರ್ಕತ್ತೆ, ಹೌದಾ? ಅವ್ನು ಯಾವನೋ ಒಬ್ಬನು ಮಾಡಿದಕ್ಕೆ ನಿಮಗೆ ಬರ್ತದೆ ನಾಳೆ.
ಸದಸ್ಯರು
ಅವತ್ತಾಯ್ತಲ್ಲ ಸರ್,
ಆಯ್ತು.
ಸದಸ್ಯರು ಅಲ್ಲೇ ಇರಬೇಕು.
ಎಲ್ಲರೂ ಎಲ್ಲರೂ ಮಿನಿಮಮ್. ಇನ್ನೊಂದು, ನಿಮ್ಮ ಗಣೇಶ್ ಕೂಡಿಸ್ತೀರಿ, ಗಣೇಶ್ ಕೂಡಿಸ್ಕೊಳ್ಳೋ ನನಗೆ ಸಂಬಂಧ ಇಲ್ಲ, ರಾತ್ರಿ ಎಲ್ಲರೂ ಯಾರ ಮನೆಯವ್ರು ಓಡೋದು. ಅದಕ್ಕೆ ಒಂದು ಮೆಂಬರ್ ನೀವು ವಾಲಂಟಿಯರ್ಸ್ ಸ್ವಂತ ಮಂದಿ ನೀವು ಯಾರು ಇರ್ತಾರೆ, ಕುಂದಿಸಿರ್ತಾರ, ಅದರಲ್ಲೇ ಒಂದು ಪದಾಧಿಕಾರಿಗಳು ಎಷ್ಟು ಜನ ಇರ್ತಾರೆ. ಅವ್ರೇನಂದ್ರೆ ದಿವಸ ಒಬ್ಬರನ್ನೇ ಇರ್ಬೇಕು. ಎಷ್ಟು ದಿವಸ ಕೊಡ್ತೀರಿ ನಿಮ್ಮ ಊರಾಗ?
ಕಡ್ಡಾಯವಾಗಿ ತಗೋಬೇಕಾಗುತ್ತೆ. ಸೊ ಅನುಮತಿ ತಗೋಕ್ಕಿಂತ ಪೂರ್ವದಲ್ಲಿ ನಾವು ಕೆಲವೊಂದು ಅನುಮತಿಗಳನ್ನು ನೀವು ಪಡೆದಿರೋ ಇಲ್ಲ ಅಂತೇಳಿ ನಾವು ಅವನ್ನ ಅವೆಲ್ಲ ದಾಖಲೆಗಳನ್ನ ತೆಗೆದುಕೊಂಡು ನಮ್ಮ ಕೊನೆಗೆ ನಾವು ಅನುಮತಿಯನ್ನು ನೀಡ್ತಕ್ಕಂಥದ್ದು. ಸೊ ಅದರಲ್ಲಿ ಫಸ್ಟ್ ಮುಖ್ಯವಾಗಿ ಇರ್ತಕ್ಕಂಥ ಏನಪ್ಪ ಅಂದ್ರೆ ಪೊಲೀಸ್ ಇಲಾಖೆಯಿಂದ ಕಡ್ಡಾಯವಾಗಿ ನಾವು ಅನುಮತಿಯನ್ನು ಪಡೆದುಕೊಂಡಿರ್ಬೇಕಾಗ್ತಕ್ಕಂಥದ್ದು.
ನೇ ತದನಂತರ ಬರ್ತಕ್ಕಂಥದ್ದು ಲೈಟ್ ವ್ಯವಸ್ಥೆಯಪ್ಪ ಅಂತಂದರೆ ಜೆಸ್ಕಾಂ ಇಲಾಖೆಯಿಂದ ಅನುಮತಿಯನ್ನು ಪಡೆದುಕೊಂಡಿರಬೇಕು. ಉಳಿದುದಾಗಿರ್ತಕ್ಕಂಥದ್ದು ಆ ಜಾಗದಲ್ಲಿ, ಯಾವ ಜಾಗದಲ್ಲಿ ತಾವು ಆ, ಏನು ಗಣೇಶ.
ಅಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮ ಪಂಚಾಯತಿ ಪಿ ಡಿ ಒ ಸಾಹೇಬರು ಎಲ್ಲರೂ ಈ ಒಂದು ಸಂಜೆ ಸಭೆಗೆ ಆಗಮಿಸಿ.
Audio Jungle. Audio Jungle.